Welcome back. ಬೆಲೆ ಏರಿಕೆಯ ಮಧ್ಯೆಯೂ ಕೂಡ ಭರ್ಜರಿ ಮದ್ಯ ಮಾರಾಟ ಆಗಿದೆ ಕರ್ನಾಟಕದಲ್ಲಿ ಅನ್ನುವಂಥ ಅಪ್ಡೇಟ್ ಬರ್ತಾ ಇದೆ. ದರ ಏರಿಕೆ ಮಧ್ಯೆಯೂ ಕೂಡ ಅಬಕಾರಿ ವರಮಾನ ಶೇ.15ರಷ್ಟು ಹೆಚ್ಚಳ ಆಗಿದೆ. ರಾಜ್ಯದ ಬೊಕ್ಕಸಕ್ಕೆ ಭರ್ಜರಿ ಕಿಕ್ ಕೊಟ್ಟಿದ್ದಾರೆ ಮದ್ಯಪ್ರಿಯರು. ಅಬಕಾರಿ ಇಲಾಖೆಗೆ ಟಾರ್ಗೆಟ್ ನೀಡಿದ್ರು ಸಿದ್ದರಾಮಯ್ಯ. ವಾರ್ಷಿಕ 34 ಕೋಟಿ ರೂಪಾಯಿಗೂ ಹೆಚ್ಚು ಟಾರ್ಗೆಟ್ ನೀಡಿದ್ರು. ಏಪ್ರಿಲ್ನಿಂದ ಮಾರ್ಚ್ವರೆಗೆ 128 ಕೋಟಿ ಆದಾಯ ಸಂಗ್ರಹ ಆಗಿದೆ. ಒಟ್ಟು 34 ಕೋಟಿ ಆದಾಯ ಸಂಗ್ರಹ ಆಗಿದೆ. ರಾಜ್ಯದ ಆದಾಯ ಅತ್ಯಂತ ಹೆಚ್ಚುವರಿಯಾಗಿ ಬರೋದು ಸಹಜವಾಗಿ ಮದ್ಯ ಮಾರಾಟದಿಂದಾನೇ. ಆದರೆ ಇದು ಸರಿಯಾದ ದಾರಿಯ ಅನ್ನೋದನ್ನು ನೋಡಬೇಕಾಗತ್ತೆ. ಆದರೂ ಕೂಡ ಈ ಸಾರಿ ಮದ್ಯಪ್ರಿಯರು ರಾಜ್ಯದ ಬೊಕ್ಕಸಕ್ಕೆ ಭರ್ಜರಿ ಕಿಕ್ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಸೇಲ್ ಆಗಿದೆ ಮದ್ಯ ಅಂತ ಹೇಳುವಂಥದ್ದು. ಸಮಾಜಕ್ಕೆ ಒಳ್ಳೇದೋ ಹೌದೋ ಅಲ್ವೋ, ಸರ್ಕಾರ ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳುತ್ತಾ ಅನ್ನೋ ಪ್ರಶ್ನೆ. ಎನಿವೆ, ಜನ ಅಂತೂ ಸಿಕ್ಕಾಪಟ್ಟೆ ಮದ್ಯ ಕೊಂಡ್ಕೊಂಡಿದ್ದಾರೆ. Welcome back. ಬೆಲೆ ಏರಿಕೆಯ ಮಧ್ಯೆಯೂ ಕೂಡ ಭರ್ಜರಿ ಮದ್ಯ ಮಾರಾಟ ಆಗಿದೆ ಕರ್ನಾಟಕದಲ್ಲಿ ಅನ್ನುವಂಥ ಅಪ್ಡೇಟ್ ಬರ್ತಾ ಇದೆ. ದರ ಏರಿಕೆ ಮಧ್ಯೆಯೂ ಕೂಡ ಅಬಕಾರಿ ವರಮಾನ ಶೇ.15ರಷ್ಟು ಹೆಚ್ಚಳ ಆಗಿದೆ. ರಾಜ್ಯದ ಬೊಕ್ಕಸಕ್ಕೆ ಭರ್ಜರಿ ಕಿಕ್ ಕೊಟ್ಟಿದ್ದಾರೆ ಮದ್ಯಪ್ರಿಯರು. ಅಬಕಾರಿ ಇಲಾಖೆಗೆ ಟಾರ್ಗೆಟ್ ನೀಡಿದ್ರು ಸಿದ್ದರಾಮಯ್ಯ. ವಾರ್ಷಿಕ 34 ಕೋಟಿ ರೂಪಾಯಿಗೂ ಹೆಚ್ಚು ಟಾರ್ಗೆಟ್ ನೀಡಿದ್ರು. ಏಪ್ರಿಲ್ನಿಂದ ಮಾರ್ಚ್ವರೆಗೆ 128 ಕೋಟಿ ಆದಾಯ ಸಂಗ್ರಹ ಆಗಿದೆ. ಒಟ್ಟು 34 ಕೋಟಿ ಆದಾಯ ಸಂಗ್ರಹ ಆಗಿದೆ. ರಾಜ್ಯದ ಆದಾಯ ಅತ್ಯಂತ ಹೆಚ್ಚುವರಿಯಾಗಿ ಬರೋದು ಸಹಜವಾಗಿ ಮದ್ಯ ಮಾರಾಟದಿಂದಾನೇ. ಆದರೆ ಇದು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಸರಿಯಾದ ದಾರಿಯ ಅನ್ನೋದನ್ನ ನೋಡಬೇಕಾಗತ್ತೆ. ಆದರೂ ಕೂಡ ಈ ಸಾರಿ ಮದ್ಯಪ್ರಿಯರು ರಾಜ್ಯದ ಬೊಕ್ಕಸಕ್ಕೆ ಭರ್ಜರಿ ಕಿಕ್ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಸೇಲ್ ಆಗಿದೆ ಮದ್ಯ ಅಂತ ಹೇಳುವಂಥದ್ದು. ಸಮಾಜಕ್ಕೆ ಒಳ್ಳೇದೋ ಹೌದೋ ಅಲ್ವೋ, ಸರ್ಕಾರ ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳುತ್ತಾ ಅನ್ನೋ ಪ್ರಶ್ನೆ. ಎನಿವೆ, ಜನ ಅಂತೂ ಸಿಕ್ಕಾಪಟ್ಟೆ ಮದ್ಯ ಕೊಂಡ್ಕೊಂಡಿದ್ದಾರೆ.
Welcome back. ಬೆಲೆ ಏರಿಕೆಯ ಮಧ್ಯೆಯೂ ಕೂಡ ಭರ್ಜರಿ ಮದ್ಯ ಮಾರಾಟ ಆಗಿದೆ ಕರ್ನಾಟಕದಲ್ಲಿ ಅನ್ನುವಂಥ ಅಪ್ಡೇಟ್ ಬರ್ತಾ ಇದೆ. ದರ ಏರಿಕೆ ಮಧ್ಯೆಯೂ ಕೂಡ ಅಬಕಾರಿ ವರಮಾನ ಶೇ.15ರಷ್ಟು ಹೆಚ್ಚಳ ಆಗಿದೆ. ರಾಜ್ಯದ ಬೊಕ್ಕಸಕ್ಕೆ ಭರ್ಜರಿ ಕಿಕ್ ಕೊಟ್ಟಿದ್ದಾರೆ ಮದ್ಯಪ್ರಿಯರು. ಅಬಕಾರಿ ಇಲಾಖೆಗೆ ಟಾರ್ಗೆಟ್ ನೀಡಿದ್ರು ಸಿದ್ದರಾಮಯ್ಯ. ವಾರ್ಷಿಕ 34 ಕೋಟಿ ರೂಪಾಯಿಗೂ ಹೆಚ್ಚು ಟಾರ್ಗೆಟ್ ನೀಡಿದ್ರು. ಏಪ್ರಿಲ್ನಿಂದ ಮಾರ್ಚ್ವರೆಗೆ 128 ಕೋಟಿ ಆದಾಯ ಸಂಗ್ರಹ ಆಗಿದೆ. ಒಟ್ಟು 34 ಕೋಟಿ ಆದಾಯ ಸಂಗ್ರಹ ಆಗಿದೆ. ರಾಜ್ಯದ ಆದಾಯ ಅತ್ಯಂತ ಹೆಚ್ಚುವರಿಯಾಗಿ ಬರೋದು ಸಹಜವಾಗಿ ಮದ್ಯ ಮಾರಾಟದಿಂದಾನೇ. ಆದರೆ ಇದು ಸರಿಯಾದ ದಾರಿಯ ಅನ್ನೋದನ್ನ ನೋಡಬೇಕಾಗತ್ತೆ. ಆದರೂ ಕೂಡ ಈ ಸಾರಿ ಮದ್ಯಪ್ರಿಯರು ರಾಜ್ಯದ ಬೊಕ್ಕಸಕ್ಕೆ ಭರ್ಜರಿ ಕಿಕ್ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಸೇಲ್ ಆಗಿದೆ ಮದ್ಯ ಅಂತ ಹೇಳುವಂಥದ್ದು. ಸಮಾಜಕ್ಕೆ ಒಳ್ಳೇದೋ ಹೌದೋ ಅಲ್ವೋ, ಸರ್ಕಾರ ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳುತ್ತಾ ಅನ್ನೋ ಪ್ರಶ್ನೆ. ಎನಿವೆ, ಜನ ಅಂತೂ ಸಿಕ್ಕಾಪಟ್ಟೆ ಮದ್ಯ ಕೊಂಡ್ಕೊಂಡಿದ್ದಾರೆ.